ರಾತ್ರಿ ಹೇಳ್ಬಿಟ್ಟೆ ನಾನು, ಕಿಟ್ಟಪ್ಪ, ಕಸ್ತೂರಿ ನಿವಾಸದಲ್ಲಿ ಅಣ್ಣವರು ನಡ್ಕೊಂಡು ಹೋಗ್ತಾರಲ್ಲ, ಅದನ್ನೇ ನಾನು ಕನ್ಸ್ಯೂಮ್ ಮಾಡಿರೋದು. ನೀವು ಅದನ್ನು ಪರ್ಫಾರ್ಮ್ ಮಾಡಬೇಕು, ಆ ಭಾರವಾದ ಹೆಜ್ಜೆಗಳನ್ನು ಇಡಬೇಕು, that is my construction ಅಂತ ಹೇಳಿ ಲೊಕೇಶನ್ ಇವ್ರು ಹೇಳ್ದೆ, ಅಣ್ಣ ಹೇಳ್ದಂಗೆ ಲೊಕೇಶನ್ ಹುಡ್ಕೊಂಡು ಹೋಗ್ತಾ ಒಂದು ಲೊಕೇಶನ್ ಸಿಕ್ತು. ಆ ಲೊಕೇಶನ್ ಒಣಗಿದ ಮರಗಳಿಂದಿರಬೇಕಾಗಿದ್ದ ಒಂದು ಲೊಕೇಶನ್ನು ಸಿಕ್ತು. ಸಿಕ್ಕಿದ ಮೇಲೆ ಇಟಲಿ ಬಾರ್ಡ್ರ್ ಅದು ಸಿಕ್ಕಿದ ಮೇಲೆ ಇಲ್ಲಿ ಇದನ್ನು ಶೂಟ್ ಮಾಡಬೇಕು ಅಂತ ಫಿಕ್ಸ್ ಆಯಿತು. ಶೂಟ್ ಮಾಡಿ ಕ್ಯಾಮ್ರಾ ಇಟ್ವಿ. ಕ್ಯಾಮ್ರಾ ಇಟ್ಬಿಟ್ಟು ಹಿಂಗೆ ತಿರುಗ್ತೀನಿ, ಕಿಟ್ಟಪ್ಪ ಆ ಕಡೆ ಹೋಗ್ತಾ ಇದ್ರು ರೀಸಸ್ಗೆ ಅಂತ. ಕಿಟ್ಟಪ್ಪ ಹಂಗೆ ಹೋಗ್ಬೇಡಿ, ಹಿಂಗೆ ಬನ್ನಿ ಅಂದೆ. ಹೋಗಿ ಅಂದ್ಬಿಟ್ಟು ಇವ್ರು ಹೋದ್ರು. ಕಾಲು ಹಿಂಗೆ ಸಿಗಾಕೊಂಬಿಡೋದ, ಇನ್ನು ಅವ್ರ ಹತ್ರ ಒಂದು ನಾಚ್ಕೋತಾರೆ ಅಂದ್ಬಿಟ್ಟು ನಾವು ಹಂಗೆ ಹಿಂಗೆ ತಿರ್ಕೊಂಡು ನಿಂತ್ಕೊಂಡ್ಬಿಟ್ವಿ, ಗೊತ್ತಾಗದೆ ಇರಂಗೆ. ಆಯಿತು ಹೋಗ್ಲಿ ಬಿಡಿ ಅಂತ. ಸರಿ, ಅದಾಯಿತು. ಮಾನಿಟ್ರ್ ಮಾಡ್ತಾ ಇದ್ವಿ. ಮಾನಿಟ್ರ್ ಮಾಡ್ತಾ ಇರ್ಬೇಕಾದ್ರೆ ಜೋರು ವಿಂಡ್ ಸ್ಟಾರ್ಮ್ ಶುರುವಾಗೋಯ್ತು. ಅಲ್ಲಿ you cannot judge triple W, Switzerland weather, woman and wine, you cannot judge. So triple W is very dangerous there. So sudden ಆಗಿ ಹೇಳ್ತಾ ಇದ್ದಾರೆ, ಅದು ಒಂದು ರೇಡಿಯೋಲ್ಲಿ ಪಕ್ಕದ ರೆಸಾರ್ಟ್ ಇತ್ತು, ಆ ರೆಸಾರ್ಟಿಂದ ಬರ್ತಾ ಇದೆ, ನಾವು it's going to be this wind speed, wind storm ಬರ್ತಾ ಇದೆ ಅಂತ. ಸೊ ನಾವು ಮಾನಿಟರ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಮಾನಿಟರ್ ಮಾಡ್ತಾ ಇದ್ರೆ ಸತ್ಯ ಹೆಗ್ಡೆ, ನಾನು, ನಾಲ್ಕು ಜನ ಕ್ಯಾಮ್ರಾ ಪಕ್ಕ ಇದ್ವಿ. ಕ್ಯಾಮ್ರಾ ಹಿಂಗೆ ಮುಂದಕ್ಕೆ ಹೋಗ್ತಾ ಇದ್ದ ವಿಂಡ್ಗೆ. ಓಹೋ, ಚೆನ್ನಾಗಿದೆಯಲ್ಲ ಇದು, ಈ ಕೆಳಗಡೆ ಇದೆಯಲ್ಲ ಒಣ ಮರದಿಂದ ಉದುರಿರೋ ಎಲೆಗಳು ಕೆಳಗಿತ್ತು. ಈ ಸೀಕ್ವೆನ್ಸ್ಗೆ ಎಲೆಗಳು ಹೋದ್ರೆ ಚೆನ್ನಾಗಿರುತ್ತೆ ಎಲ್ರು ಅಂತಂದೆ. ಒಂದ್ಸರಿ ಟೆಸ್ಟ್ ಮಾಡೋಣ ಇರಿ ಅಂದ್ಬಿಟ್ಟು ಆ ವಿಂಡ್ಗೆ ಹಂಗೆ ಬಿಟ್ಟ ತಕ್ಷಣ ಬ್ಯೂಟಿಫುಲ್ ಆಗಿ ಹೋಗ್ತಾ ಇದೆ. ಸರಿ, ಒಂದು 10 ಜನ ಬಿಡೋಣ ಅಂತ ಡಿಸೈಡ್ ಮಾಡಿದ್ವಿ. ಏನೋ ಆ ಶಾರ್ಟಲ್ಲಿ ಬಿಟ್ಬಿಟ್ವಿ. ಅದು that was a close shot, ತುಂಬ ಚೆನ್ನಾಗಿ ಬಂತು. ಸೊ ನೆಕ್ಸ್ಟ್ ವೈಡ್ ಶಾಟ್ ಇಟ್ವಿ. ಈ ವೈಡ್ ಶಾಟ್ಗೆ 10 ಪ್ರೊಫೆಲ್ಲರು 100 ಜನ ಬಿಟ್ಟರು ಹಂಗೆ ಬರಲ್ಲ. ಇದು ಹೆಂಗೆ ಮ್ಯಾಚ್ ಮಾಡೋದು ಈಗ ಅಂತ ಆಮೇಲೆ ಕನ್ಫ್ಯೂಷನ್ ಶುರುವಾಯಿತು. ಸೊ ಏನೋ ಮಾಡೋಣ, CGಲಿ ಹಾಕ್ಬಿಡೋಣ ಅಂದ್ಕೊಂಡ್ವಿ. But the nature was so great. When you love your film, your film will love you ಅನ್ನೋದು ಪ್ರೂವ್ ಆಯಿತು. ವೈಡ್ ಶಾಟ್ಗೆ ಇನ್ನಷ್ಟು ದೊಡ್ಡ ವಿಂಡ್ ಸ್ಟಾರ್ಮ್ ಬಂತು. ಕೆಳಗಡೆ ಇದ್ದ ಎಲೆಗಳೆಲ್ಲ ಹೋಗ್ತಾ ಇದ್ದಾವೆ ಹಂಗೆ, ಸ್ಕ್ರೀನ್ ಪೂರ್ತಿ ಏನು 24 ಲೆನ್ಸಲ್ಲಿ ಹೋಗ್ತಾ ಇದೆ. ಕಿಟ್ಟಪ್ಪ ನಡ್ಕೊಂಡ್ ಬರ್ತಾ ಇದ್ದಾರೆ. ನನಗೆ ಭಾರವಾದ ಹೆಜ್ಜೆ ಬೇಕಾಗಿತ್ತು, ತುಂಬಾ ಭಾರವಾದ ಹೆಜ್ಜೆ ಇಟ್ಕೊಂಡ್ ಬರ್ತಾ ಇದ್ರು. ಗೊತ್ತಾಗಿತ್ತು ನನಗೆ ಬಿದ್ದಿದ್ದು ಸರಿಯಾಗಿದೆ. ರೆಡಿ ರೋಲ್ ಕ್ಯಾಮ್ರಾ ಅಂತ ಅಲ್ಲಿ ರೋಲ್ ಮಾಡಿದ್ದು. It has come beautifully correct ಅಂದ್ಬಿಟ್ಟು ಹಿಂಗೆ ತಿರ್ಕೊಂತೀನಿ. ಇವ್ರು ಬಂದರು ಹಿಂಗೆ ಪೇಪರ್ ಇಟ್ಕೊಂಡು. ಏನಣ್ಣ ಅಂದೆ. ಈ ಸಿನಿಮಾಗೆ ನೀನು ಶಾಟ್ ಇಡ್ತಾ ಇಲ್ಲ, ದೇವ್ರು ಶಾಟ್ ಇಡ್ತಾ ಇದ್ದಾನೆ ಅಂತ ಅವತ್ತೇ ಹೇಳಿದ್ರು. ಸೇಮ್ ಥಿಂಗ್ ನಡೀತಾ ಇದೆ. ಈ ಡೇಟ್ ನಾವು ಡಿಸೈಡ್ ಮಾಡಿಲ್ಲ, ದೇವರು ಡಿಸೈಡ್ ಮಾಡಿದ್ದಾರೆ. It will be a biggest date and Sanju weds Geetha Part 2 will be an amazing film and we are releasing on 17th/1/2025. ನಿಮ್ಮೆಲ್ಲರ ಹಾರೈಕೆ ಇರಲಿ, ಆಶೀರ್ವಾದ ಇರಲಿ, ಲವ್ ಎಲ್ಲ ಕನ್ನಡಿಗರ ಪ್ರೀತಿ ಇರಲಿ. Thank you so much, love you all. ದಯವಿಟ್ಟು ಎಲ್ಲರೂ ಕಾಫಿ ಕುಡಿದು ತಿಂಡಿ ತಿಂದು ಹೋಗೋಣ. Thank you again. Will meet for the Pre release event ಆಯಿತು, celebrity show. Okay, thank you, thank you all.